ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಭಾರತೀಯ ದ್ರಾವಿಡ ಸೇನಾ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರು ರಮೇಶ್ ಚಲವಾದಿ ಕವಲಗಿ, ರಾಜ್ಯ ಉಪಾಧ್ಯಕ್ಷರು ಪ್ರಶಾಂತ್ ಹಟ್ಟಿ, ಭೀಮಜ್ಯೋತಿ ರಾಜ್ಯ ಅಧ್ಯಕ್ಷರು ಗೋಪಿ ಚಲವಾದಿ, ಭಾರತೀಯ ದ್ರಾವಿಡ ಸೇನಾ ಉತ್ತರ ಕರ್ನಾಟಕ ಅಧ್ಯಕ್ಷರು ಅನಿಲ್ ಹಟ್ಟಿ, ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಸೋಮು ಹಟ್ಟಿ, ಕಂಠೀರವ ಹೊಸಮನಿ, ಶ್ರೀಧರ್ ಹಾಲ್ಯಾಳ, ವಿಜಯಪುರ ಮಹಿಳಾ ಘಟಕ ಜಿಲ್ಲಾ ಅಧ್ಯಕ್ಷರು ಮೀನಾಕ್ಷಿ ಅರವಿಂದ ಕಾಲೇಬಾಗ್, ಜಯಶ್ರೀ ಬ್ಯಾಕೋಡ, ಗಂಗಾ ಎಸ್ ದೊಡ್ಡಮನಿ, ಕಲ್ಮೇಶ ಶಹಾಪೇಟಿ, ಭೀಮು ಹಂಚಿನಾಳ, ಸಚಿನ್ ಭಜಂತ್ರಿ, ಎನ್ ಬಜರಂಗಿ, ಪರಶುರಾಮ್ ಲಂಬು ದಲಿತ ಮುಖಂಡರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮಾಡೋದು ಒಂದು ನಾವೆಲ್ಲ ನೆಮ್ಮದಿಯಾಗಿ ನಮ್ಮ ತಾಯಿ ತಂದೆ ಜೊತೆ, ಹೆಂಡ್ರ ಮಕ್ಕಳ ಜೊತೆ ನೆಮ್ಮದಿಯಾಗಿ ಸದಕ್ಕೆ ಜೀವನ ಮಾಡೋದಕ್ಕೆ ಸದಕ್ಕೆ ಈ ವ್ಯವಸ್ಥೆ ಮಾಡಿ ಅನುವು ಮಾಡಿ ಕೊಡ್ತಾ ಇಲ್ಲ. ಇಲ್ಲಿ ನಾವು ಒಳ್ಳೆ ಬಟ್ಟೆ ಹಾಕೊಂಡ್ರೆ ಈ ವ್ಯವಸ್ಥೆಗೆ ಬೆಂಕಿ, ನಾವು ಒಳ್ಳೆ ರೀತಿಗೆ ಒಂದು ಕಾರ್ ತಗೊಂಡು ಹೋದ್ರ ಸದಕ್ಕೆ ಈ ವ್ಯವಸ್ಥೆಗೆ ಬೆಂಕಿ. ಇದನ್ನೆಲ್ಲ ನೋಡ್ತಾ ಇದ್ದಪ್ಪ ಅಂತಂದ್ರೆ ಏನಾಗ್ತಾ ಇದೆ ಈ ವ್ಯವಸ್ಥೆ? ನಾ ಈ ದೇಶದ ಬಿಟ್ಟು ಹೊರದೇಶದವ್ರು ಇದ್ದೀವಿ, ನಾವೇನು ಪಾಕಿಸ್ತಾನದವ್ರು ಇದ್ದೀವಿ. ನಾವು ಈ ದೇಶದಲ್ಲಿ ಬೆತ್ತಲಿದ್ದ ಹೆಣ್ಣು ಮಗಳನ್ನು ಬಟ್ಟೆ ಉಡಿಸಿ ಸ್ವಾಭಿಮಾನದ ಬದುಕು ಕಟ್ಟಿಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ವಂಶಸ್ಥರಿದೀವಪ್ಪ ನಾವು.
ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ಇವತ್ತು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ, ಬಸವ ಸರ್ಕಲ್ದಾಗೆ ರೌಂಡ್ ಸರ್ಪಳಿಯನ್ನು ಮಾಡಿ, ಬಾಬಾ ಸಾಹೇಬ್ರ ಮುಂದೆ ಟೈರ್ ಸುಟ್ಟು ಬೆಂಕಿ ಹಚ್ಚನ್ನು ಒಂದು ಉಗ್ರವಾದ ಹೋರಾಟವನ್ನು ನಾವು ಮಾಡಿದ್ದೀವಿ ಇವತ್ತು. ಯಾಕಂತಂದರೆ ಅವು 5 ಕಿಡಿಗೇಡಿಗಳನ್ನು ಏನು ಬಾಬಾ ಸಾಹೇಬ್ರಿಗೆ ಚಪ್ಪಲಿ ಹಾರನ್ನು ಹಾಕಿದಾರಲ್ಲ, ಅವರನ್ನು ಗಡಿಪಾರ ಮಾಡಬೇಕಾಗಿ, ಗಡಿಪಾರ ಮಾಡುವಂತ ಹೇಳಿಸಿದ ಉಗ್ರವಾದ ಹೋರಾಟ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ದೀವಿ ಈಗ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ರ ಅವಮಾನ ಆದರೆ ನಾವು ಅಷ್ಟೇ ಅಲ್ಲ, ಇಡೀ ದೇಶ ಆದಂಥ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ.
ಇವತ್ತು ಯಾವ ರೀತಿ ಪ್ರತಿಭಟನೆ ಮಾಡಿದ್ರಿ?
ನಾವು ಬಾಬಾ ಸಾಹೇಬ್ರಿಗೆ ಒಂದು ಮಾಲಾರ್ಪಣೆ ಮಾಡಿ, ಬಸವ ಸರ್ಕಲ್ ಮಾಲಾರ್ಪಣೆ ಮಾಡಿ, ಅಲ್ಲಿ ಟೈರಿಗೆ ಒಂದು ಬೆಂಕಿ ಹಚ್ಚಿ, ಅಲ್ಲಿಂದ ಸೀದಾ ಅಂಬೇಡ್ಕರ್ ಸರ್ಕಲಿಂದ ಮೆರವಣಿಗೆ ಮಾಡ್ಕೊಂಡು ಬಂದು, ಮೆರವಣಿಗೆಯಿಂದ ಅಂಬೇಡ್ಕರ್ ಸರ್ ಬಾಬಾ ಸಾಹೇಬ್ರ ಮುಂದೆ ಅಲ್ಲಿ ಟೈರಿಗೆ ಬೆಂಕಿ ಹಚ್ಚಿ, ಅಲ್ಲಿಂದ DC office ಅವರಿಗೆ, ಅಲ್ಲಿಂದ DC office ಅವರಿಗೆ ನಾವು ಮೆರವಣಿಗೆ ಮುಖಾಂತರ ಇಲ್ಲಿ ಬಂದು ಮನವಿಯನ್ನು ಕೊಟ್ಟಿದ್ದೀವಿ DC ಅವರಿಗೆ. ರಾಜ್ಯಾಧ್ಯಕ್ಷ ರಮೇಶ್ ಕೌಲಿಗಿ.
ಒಂದು ನಿಮಿಷ ರಮೇಶ್.
ಹಾಂ, ಮುಗೀತ್ರಿ.
ಇವತ್ತಿನ ದಿವಸ ನಾವು ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ವಿಜಯಪುರ ಜಿಲ್ಲಾದಂಥ ಒಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಯಾಕಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಜ್ಞಾನಿ ವಿಶ್ವಜ್ಯೋತಿ ಅವರಿಗೆ ಅಪಮಾನ ಮಾಡಿದರು. ಅದಕ್ಕಾಗಿ ಅದನ್ನು ನಮಗೆ ಭಾಳ ಮನಸ್ಸಿಗೆ ನೋವು ಉಂಟು ಮಾಡೈತಿ. ಅದ್ರ ಸಲಿಂದ ಏನು ಅಪಮಾನ ಮಾಡಿದ್ರು ಆ 5 ವ್ಯಕ್ತಿಗಳು ಯಾರೇ ಇರಲಿ, ಅವ್ರ 5 ವ್ಯಕ್ತಿಗಳನ್ನ ಬರೀ ಜೈಲಿಗೆ ಹಾಕೋದಲ್ಲ, ಅವ್ರನ್ನ ಗಲ್ ಶಿಕ್ಷೆ ಕೊಡ್ಬೇಕಂತೇಳಿ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಅದಕ್ಕಾಗಿ ಅವ್ರಿಗೆ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ಈಗ ಬಿಜಾಪುರ ಆಯಿತು, ಗುಲ್ಬರ್ಗ ಆಯಿತು, ಇಡೀ ಕರ್ನಾಟಕ ರಾಜ್ಯ ಮುಗಿದು ಎಲ್ಲ ರಾಜ್ಯಗಳು ಇಡೀ ದೇಶದಂತ ನಾವು ಹೋರಾಟ ಮಾಡ್ತೇವೆ. ಇನ್ನೊಂದು ಯಾಕಂದ್ರೆ ಈ ದೇಶದಾಗ ಸಂವಿಧಾನ ಮುಖಾಂತರ ನಡಿತೈತಿ, ಸಂವಿಧಾನ ಮುಖಾಂತರ ಇರಬೇಕು. ಸಂವಿಧಾನ ಬರೆದಂಥ ಆ ದೊಡ್ಡ ಒಂದು ಬಂಗಾರದಂಥ ಮನುಷ್ಯ, ಅಂಥ ಮನುಷ್ಯಗೆ ಅಪಮಾನ ಮಾಡಿದ್ರೆ ನಮ್ಮ ಮನಸ್ಸಿಗೆ ಭಾಳ ನೋವು ಉಂಟು ಮಾಡೈತಿ. ಅದಕ್ಕಾಗಿ ನಾವೇನು ಹೇಳ್ತೇವಪ್ಪ ಅಂತ ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ಈಗ DC ಅವರಿಗೆ ಮನವಿ ಕೊಟ್ಟಿದ್ದೇವೆ ನಾವು, ಅಪ್ಪ DC ಅವರಿಗೆ. ಅದನ್ನು ರಾಜ್ಯ ಸರ್ಕಾರಕ್ಕೂ ಮತ್ತು ಭಾರತ ಸರ್ಕಾರಕ್ಕೂ ಒಪ್ಪಿಸಿ ಆ ಏನು ಐದು ಜನಗಳೇನಾದ್ರೂ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಬಂಧುಗಳೇ, ಭಾರತೀಯ ದ್ರಾವಿಡ ಸೇನೆ ಜಿಲ್ಲಾ ಅಧ್ಯಕ್ಷರು ವಿಜಯಪುರ ಸೋಮು ಹಟ್ಟಿ.
ತಮ್ಮ ಹೆಸರು? ಈಗ
ಇದ್ರ ಬಗ್ಗೆ ಧ್ವನಿ ಎತ್ತಾರೆ ಎಲ್ಲರೂ. ನಾವು ಯಾವ ಸಂಘಟನೆ ಎಷ್ಟು ರಾಜಕೀಯ ಇದ್ರೂ ಅದಕ್ಕೆ ರಕ್ತ ಒಂದೇ ನಮ್ಮದು ಬಾಬಾ ಸಾಹೇಬ್ರದ್ದು. ಸ್ವಲ್ಪ ಲೇಟ್ ಆಗಿರ್ಬೋದು, ಎಲ್ಲ ಹಿರಿಯರು ಸಣ್ಣವರು ಕಿರಿಯರು ಎಲ್ಲರೂ ಕೂತು ಇದು ಸುಮ್ಮ ಶಾಂಪಲ್ಲ, ಇನ್ನು ಮುಂದೈತ್ರಿ, ಮುಂದೈತಿ. ಹಾಂ, ಎಲೆಕ್ಷನ್ ಬಂದಾಗ ಬಾಬಾ ಸಾಹೇಬ್ರಿಗೆ ನಮಸ್ಕಾರ ಮಾಡ್ತಾರೆ, ಹಾರ ಹಾಕ್ತಾರೆ, ಹೋಗ್ತಾರೆ ಸರ್.
ಸಾಕಷ್ಟು ಬಾರಿ ಚುನಾವಣೆ
ಬಾಬಾ ಸಾಹೇಬ್ರಿಗೆ ಅವಮಾನ ಆದಾಗ ಯಾರು ಬರಲ್ಲ. ಬಾಬಾ ಸಾಹೇಬ್ರಿಗೆ ಒಬ್ಬ ಒಳ್ಳೆ ವ್ಯಕ್ತಿ ಯಾರಪ್ಪ ನನ್ನ ಕಣ್ಣು ಕಂಡದಪ್ಪ ಅಂದ್ರೆ ಆಂಧ್ರ ಪ್ರದೇಶದಾಗ ಜಗನ್ಮೋಹನ್ ರೆಡ್ಡಿ ಸರ್ ಅಂತೇಳಿ ಅಂಥ ವ್ಯಕ್ತಿಗಳನ್ನ ಪ್ರೀತಿಸ್ಬೇಕು. ಇಂಥ ವ್ಯಕ್ತಿಗಳನ್ನ ಮುಂದೆ ಬಂದು ಹದ ಇದ್ದ ಮುಂದೆ ಬರೋದು, ಏನಾರು ಸಮಸ್ಯೆ ಇದ್ದಾಗ ಹಿಂದೆ ಬರೋದು, ಇಂಥದ್ದು ಮಾಡಬಾರ್ದು. ಯಾರ್ಯಾರು ಯಾವುದೇ ಪಕ್ಷದ ರಾಜಕಾರಣಿಗಳಲ್ಲಿ ಈಗ ನೀವು ರಾಜಕಾರಣಿಗಳು ಹೋಗಿ ಅಲ್ಲಿ ಕೂತಿರಪ್ಪ ಅಂದ್ರೆ, ಇಲ್ಲಾಂದ್ರೆ ನಮ್ಮ ದೇಶದಾಗ ಒಬ್ಬನೇ ರಾಜ್ಯದಾಗಲಿ ದೇಶದಾಗಲಿ ರಾಜ್ಯರ ಆಳ್ವಿಕೆ ಇರ್ತಿತ್ತು, ರಾಜ್ಯರ ಮಾಡ್ಕೋತ ಹೋಗ್ತಿದ್ರು. ಆ ರಾಜ್ಯರ ಆಳ್ವಿಕೆ ಬ್ಯಾಡ ಅಂತೇಳಿ ಕಿಶನ್ ಬಾಬಾ ಸಾಹೇಬ್ರು ಏನಾದ್ರು ಸಂವಿಧಾನ ಬರೆದು ನಮ್ಮೆಲ್ಲರಿಗೂ ಒಂದು ದಾರಿ ಕೊಟ್ರ. ಆಗಲೇ ನಮ್ಮ ಬ್ರದರ್ ಹೇಳ್ದಂಗೆ ಒಬ್ರು ಪ್ರಧಾನಮಂತ್ರಿ ಆಗ್ಯಾರ, ಚಾ ಮಾರೋರು, ಒಬ್ರು ಪೇಪರ್ ಮಾರೋರು, ಏನೋ ನಾನಾ ಥರ ಆಗ್ಯಾರ. ಅದಕ್ಕಾಗಿ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಇಡೀ ಯಾವ ವಿಶ್ವದಲ್ಲಿ ಇಲ್ಲ. ಎಲ್ಲರೂ ವಿಶ್ವದವ್ರು ಪ್ರೀತಿಸ್ತಾರೆ, ಬೇರೆ ದೇಶದವ್ರು ಪ್ರೀತಿಸ್ತಾರೆ. ನಮ್ಮ ದೇಶದಾಗ ನಮ್ಮ ರಾಜ್ಯದಾಗ ಹಿಂಗ್ಯಾಕೆ ಅನ್ನೋದು ಭಾಳ ನಮಗೆ ಮನಸ್ಸಿಗೆ ನೋವು ತರ್ತಕ್ಕಂತಾಗೈತಿ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ತಾವೆಲ್ಲರೂ ಮಾಧ್ಯಮದವರು ಇಂಥ ನಮ್ಮ ದಲಿತರ ಬಗ್ಗೆದಾಗ ಯಾವ ಮೀಡಿಯಾದವ್ರು ಮುಂದೆ ಬರಲ್ಲ. ನೀವೇ ನಮ್ಗೆ ದೇವ್ರ ಇದ್ದಂಗೆ. ಈಗ ನೀವೇ ನಮ್ಮ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ಫೇಸ್ಬುಕ್ ಮುಖಾಂತರ, ನಿಮ್ಮ ಯೂಟ್ಯೂಬ್ ಮುಖಾಂತರ ಮತ್ತು ದೊಡ್ಡ ದೊಡ್ಡ ಚಾನಲ್ ಯಾರು ಬರಲ್ಲ. ಯಾಕಂದ್ರೆ ಎಲ್ಲ ಜಾತಿ ಭೇದ ಅದಾರ. ಜಾತಿ ನಮ್ಮ ಬಾಬಾ ಸಾಹೇಬ್ರು ಬರ್ಲಿಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಇರ್ತಿತ್ತು. ಅದಕ್ಕೆ ಬಾಬಾ ಸಾಹೇಬ್ರು ನಮ್ಮನ್ನ ಬದುಕಲಾಕಿಟ್ಟು ದಾರಿ ಕೊಟ್ಟರಪ್ಪ ಅಂದ್ರೆ ಅವ್ರ ಸಲ ನಾವು ಹೋರಾಟ ಮಾಡ್ಬೇಕು. ಯಾಕಂದ್ರೆ ಒಬ್ರು ಆ ವ್ಯಕ್ತಿ ನಮ್ಮ ದಲಿತ ಸಮಾಜಕ್ಕೆ ಅಟ್ಟೆ ಕೊಟ್ಟಿಲ್ಲ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಲಿಂಗಾಯತ್ ಇರಲಿ, ಬ್ರಾಹ್ಮಣ ಇರಲಿ, ಯಾರ್ಯಾರು ಯಾವುದೇ ಹೆಣ್ಣುಮಗಳು ಇವತ್ತು ಆರಾಮಾಗಿ ತಿರುಗಾಡ್ತಾಳಪ್ಪ ಅಂದ್ರೆ ಯಾರು ಪುಣ್ಯ ಅಂದ್ರೆ ಬಾಬಾ ಸಾಹೇಬ್ರ ಪುಣ್ಯ ಅದು. ಅದು ಅರ್ಥ ಮಾಡ್ಕೋರಿ, ಓದ್ರಿ ಒಮ್ಮೆ ಸಂವಿಧಾನ ಬುಕ್ಕ ಓದ್ರಿ, ನಿಮ್ಮ ಬುಕ್ಕ ಓದಿಂದ ಅರಿವು ಹೋಗುತ್ತೆ ಅದು ಯಾರ್ಲಿಂತ್ರ ಅಂತೇಳಿ. ಇಲ್ಲಪ್ಪ ಅಂದ್ರೆ ಹೆಂಗೆ ಗಂಡ ಸತ್ತಾಗ ಹೆಂಡತಿಗೆ ಬೆಂಕಿಯಾಗಿ ಇಡ್ತಿದ್ರು ಬ್ರಾಹ್ಮಣರ ಕಾಲದಾಗ, ಆಟ ಬಿಡೋದು ಬೇಡ ಅಂತೇಳಿ ಬಾಬಾ ಸಾಹೇಬ್ ಬರ್ದಿಟ್ಟವ್ರ. ಬಾಬಾ ಸಾಹೇಬ್ ಬರ್ದಿಟ್ಟಿರ್ತೇಳಿ ನಮ್ಗೆ ಈಗ ಅಲ್ಪ ಸ್ವಲ್ಪ ಜ್ಞಾನ ಬಂದೈತಿ. ಜೇರ್ ನಮ್ಮ ಭೀಮ ಹುಲಿಗಳಿಗೆ ಎಲ್ಲರಿಗೂ ಜ್ಞಾನ ಬರ್ತಾರೆ, ಒಂದಿಲ್ಲ ಒಂದಿನ ಇದು ನಮ್ಮ ಭೀಮ ಹುಲಿಗಳೇ ಈ ದೇಶನ ಆಳ್ತಾರಂತ ಹೇಳಿ ನನ್ನ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ನಿಮ್ಮ.